ಒಂದು ಮರದ ನೆರಳಿನಲ್ಲಿ ಒಂದು ಹಳೆಯ ಚಪ್ಪಲಿ ಬಿದ್ದಿತ್ತು. ಯಾರದ್ದು, ಏಕೆ ಬಿಟ್ಟಿದ್ದು ಗೊತ್ತಿಲ್ಲ. ಪಕ್ಕದಲ್ಲೇ ಒಂದು ಹುಡುಗ ನಿಂತಿದ್ದ. ಅವನು ಹಿಂಜರಿದ ನಡೆ, ಕಳೆಯಲಾದ ಕನಸು ಮತ್ತು ಮೂಡಿದ ಶಂಕೆಗಳಿಂದ ತುಂಬಿದ್ದ. ಅವನ ತಲೆಯೊಳಗೆ ಒಂದು ಪ್ರಶ್ನೆ: ನಾನು ಮುಂದೆ ಹೋಗಬೇಕಾ, ಇಲ್ಲವೇ ಹಿಂತಿರುಗಬೇಕಾ? ಆಗಲೇ ಒಂದು ಬಾತುಮನೆ ನಗುವಿನೊಂದಿಗೆ ಒಂದು ವೃದ್ಧನು ಕೇಳಿದ, "ಈ ಚಪ್ಪಲಿ ಯಾರದ್ದು? ನೀನು ಇಲ್ಲಿಗೆ ಬಂದಿದ್ದೀಯಾ ಅಥವಾ ಈ ದಾರಿ ಬಗ್ಗೆ ಅನುಮಾನವಾಗಿದ್ದೀಯಾ?" ಹುಡುಗ ಅದಕ್ಕೆ ಉತ್ತರಿಸಿದ, "ನಾನೇನು ಹುಡುಕುತ್ತಿದ್ದೇನೋ ಗೊತ್ತಿಲ್ಲ, ಆದರೆ ಇಲ್ಲಿಗೆ ಬಂದಿರುವೆ." ವೃದ್ಧನು, "ಅದೇ ಜೀವಿತದ ಮಂತ್ರ. ಕೆಲವೊಮ್ಮೆ ನಾವು ಯಾವ ದಾರಿಯಲ್ಲಿ ಇದ್ದೀವೋ, ಏಕೆ ನಡೆದು ಬರುತ್ತಿದ್ದೇವೋ ಗೊತ್ತಿಲ್ಲ, ಆದರೆ ನಡೆದು ಹೋಗುವುದೇ ಮುಖ್ಯ" ಎಂದ. ಹುಡುಗ ತಕ್ಷಣ ಅದರ ಅರ್ಥವನ್ನು ಅರಿಯಲಿಲ್ಲ. ಆದರೆ ಬೆಳಗ್ಗೆ ಸೂರ್ಯೋದಯದ ಹೊತ್ತಿಗೆ ಈ ಚಪ್ಪಲಿಯನ್ನು ಧರಿಸಿ ಒಂದು ಹೊಸ ದಾರಿಗೆ ಕಾಲಿಟ್ಟ. ಅವನಿಗೆ ಗೊತ್ತಿರಲಿಲ್ಲ, ಅದು ಅವನ ಕನಸಿನ ದಾರಿ ಎಂಬುದು. ಈ ಕಥೆಯ ಸಂದೇಶ: ಜೀವನದಲ್ಲಿ ಎಲ್ಲವೂ ಸ್ಪಷ್ಟವಾಗಬೇಕೆಂದಿಲ್ಲ. ಕೆಲವೊಮ್ಮೆ ಅರ್ಥವಿಲ್ಲದ ಕಥೆಯೂ ನಿನ್ನನ್ನು ಗಮ್ಯಸ್ಥಳಕ್ಕೆ ತಲುಪಿಸಬಹುದು. ಎಲ್ಲಿಯೂ ಕೊರಗಿ ಎದೆಗುಂದಿ ನಿಲ್ಲಬಾರದು ಎಂದು. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ.